ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸುಮಂಗಲಿ ಸ್ತ್ರೀಯರು ಪ್ರತಿನಿತ್ಯವೂ ಕೂಡ ಅರಿಶಿಣವನ್ನು ಹಚ್ಚಿಕೊಂಡೇನೆ ಸ್ನಾನವನ್ನು ಮಾಡಬೇಕು. ಲೌಗಾಕ್ಷಿ ಸ್ಮೃತಿಯಲ್ಲಿ ಅದನ್ನು ತಿಳಿಸ್ತಾರೆ. ಸ್ನಾನ ಮಾತ್ರೇ ಪ್ರಕಥಿತಂ ಹರಿದ್ರಾ ಪ್ರಾನ್ಮುಖೇನ ವೈ ಕರ್ಷಣಂ ಲೇಪನಂ ಚಾಪಿ ಲಪನಸ್ಯಾದಿದಸ್ಮೃತಂ ಹೃತ್ಕಂಠ ಕರ್ಣಬಾಹೂರು ಜಾನ್ವಂಘ್ರ್ಯಾತಿಕ್ರಮೇಣ ತು ಅಂತ ಹೇಳಿ. ಅಂತಂದರೆ ಆ ಬಾಲಕಿಯರಿಂದ ಆರಂಭವನ್ನು ಮಾಡಿಕೊಂಡು ಸುಮಂಗಲಿ ಸ್ತ್ರೀಯರ ಪರ್ಯಂತರ ಪ್ರತಿಯೊಬ್ಬರೂ ಕೂಡ ಪ್ರತಿನಿತ್ಯವೂ ಅರಿಶಿಣವನ್ನು ಹಚ್ಚಿಕೊಂಡು ಸ್ನಾನ ಮಾಡಬೇಕು. ಪೂರ್ವಕ್ಕೆ ಕುಳಿತು ಅರಿಶಿಣವನ್ನು ತೆಗೆದು ಮೊದಲಿಗೆ ಮುಖಕ್ಕೆ ಹಚ್ಚಿಕೊಳ್ಳಬೇಕು. ನಂತರ ಹೃದಯಕ್ಕೆ, ಎದೆಗೆ, ಕಂಠಕ್ಕೆ, ಕಿವಿ, ಬಾಹುಗಳು, ತೊಡೆ, ಮೊಣಕಾಲು, ಕೊನೆಯಲ್ಲಿ ಪಾದ, ಹೀಗೆ ಕ್ರಮವಾಗಿ ಅದನ್ನು ಹಚ್ಚಿಕೊಳ್ಳಬೇಕು. ಒಂದು ವೇಳೆ ಹಚ್ಚಿಕೊಳ್ಳದೇನೆ ಸ್ನಾನ ಮಾಡಿದರೆ ಏನು ಅನರ್ಥ ಅಂತಂದರೆ ಅದನ್ನು ತಿಳಿಸ್ತಾರೆ. ಸುಮಂಗಲೀನಾಂ ತತ್ಸ್ನಾನಂ ಹರಿದ್ರಾ ವರ್ಜನೇನ ಚೇತ್ ಜಲಂ ಸ್ಮಶಾನಗರ್ತಸ್ಥಂ ಸತ್ಯಂ ಸ್ಯಾತ್ ಧರಣೀಗತಂ ಅಂತೇಳಿ. ಅಂತಂದರೆ ಒಂದು ವೇಳೆ ಅರಿಶಿಣವನ್ನು ಹಚ್ಚಿಕೊಳ್ಳದೇನೆ ಸ್ನಾನವನ್ನು ಮಾಡಿದರೆ ಆ ಜಲ ಸ್ಮಶಾನದ ತಗ್ಗಿನಲ್ಲಿರುವಂತಹ ಜಲಕ್ಕೆ ಸಮಾನ ಅಂತ ಆಗ್ತದೆ, ಅಂದರೆ ಅಶುದ್ಧವಾದಂತಹ ಜಲ ಅಂತ ಆಗ್ತದೆ. ಅದಕ್ಕೋಸ್ಕರವಾಗಿ ನಿತ್ಯವೂ ಕೂಡ ಅರಿಶಿಣವನ್ನು ಹಚ್ಚಿಕೊಂಡೇನೆ ಸ್ನಾನವನ್ನು ಮಾಡಬೇಕು. ಶ್ರೀಕೃಷ್ಣಾರ್ಪಣಮಸ್ತು.